ನಿಮ್ ಸಪೋರ್ಟು, ನಿಮ್ ಮೀಡಿಯಾ ಮತ್ತೆ ಪ್ರೆಸ್ ಅವ್ರ ಸಪೋರ್ಟ್ ಇಂದ ಈ ಸಿನಿಮಾ ಇನ್ನಷ್ಟು ಜನಕ್ಕೆ ತಲುಪುತ್ತೆ ಅಂತ ನಮ್ಗೊಂದು ನಂಬಿಕೆ ಇದೆ. ಸೊ ನೀವೆಲ್ಲರೂ ಸಪೋರ್ಟ್ ಮಾಡಿ. ಆಮೇಲೆ ಆಡಿಯನ್ಸ್ ರಿಯಾಕ್ಷನ್ ಇದೆಲ್ಲ ನೋಡ್ತಾ ಇದ್ರೆ ಸಿನಿಮಾ ವಿನ್ ಆಗುತ್ತೆ ಅಂತ ಒಂದು ಕಾನ್ಫಿಡೆನ್ಸ್ ಇದೆ. ಸೊ ಎಲ್ಲರೂ ಸಪೋರ್ಟ್ ಮಾಡಿ. Thank you so much.
ನಿಮ್ಮ ಆಕ್ಟಿಂಗಿಗೆ ಒಳ್ಳೆ ಮಾತು ಬರ್ತಾ ಇದೆ.
ಅದೇ ಇದಕ್ಕೆಲ್ಲ ಕಾರಣ ನಮ್ಮ ಡೈರೆಕ್ಟರ್ ಸಾಗರ್ ಸರ್ ಮತ್ತೆ ಪ್ರತಿಯೊಬ್ಬರು ಆರ್ಟಿಸ್ಟ್ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಯಾವ ತರ ಅಂದ್ರೆ ಸೀನ್ ಪೇಪರ್ ಬಂದಾಗ ಇದನ್ನ ಯಾವ ತರ ಮಾಡ್ಬೇಕು, ಆಮೇಲೆ ಸೀನಿಯರ್ ಆಕ್ಟರ್ ಜೊತೆಗೆ ಯಾವ ತರ ಆಕ್ಟ್ ಮಾಡ್ಬೇಕು, ಪ್ರತಿಯೊಂದು ಸೀನು ಆಕ್ಟಿಂಗ್ ಅಂದ್ರೆ ಎಕ್ಸ್ಪ್ರೆಷನ್ ಆಗಿರ್ಬೋದು, ಡೈಲಾಗ್ ಡೆಲಿವರಿ ಯಾವ ತರ, ಮತ್ತೆ ಫುಲ್ ಹ್ಯಾಂಡ್ ಯಾವ ಯಾವ ತರ ಯೂಸ್ ಮಾಡಬೇಕು, ಪ್ರತಿಯೊಂದು ಇದಕ್ಕೆ ನಮ್ಮ ಡೈರೆಕ್ಟರ್ ಸಾಗರ್ ಸರ್ ಮತ್ತೆ ನಮ್ಮ ಎಲ್ಲ ಸೀನಿಯರ್ ಆಕ್ಟರ್ ಮತ್ತೆ ನಮ್ಮ ಹರ್ಷಿತಾ ಅವರು ತುಂಬಾ ಸಪೋರ್ಟ್ ಮಾಡಿದ್ದಾರೆ.
ಹಾಯ್, ಎಲ್ರಿಗೂ ನಮಸ್ಕಾರ. ತುಂಬಾ ಖುಷಿ ಆಗ್ತಾ ಇದೆ. ಆಕ್ಚುಲಿ ನನ್ಗೆ ಮೂವಿ ನೋಡಕ್ಕೆ ಟೂ ತ್ರೀ ಟೈಮ್ಸ್ ಚಾನ್ಸ್ ಸಿಕ್ಕಿತ್ತು, ಬಟ್ ನಾನು ನೋಡಿರ್ಲಿಲ್ಲ. ಆಡಿಯನ್ಸ್ ಜೊತೆನೆ ನೋಡ್ಬೇಕು ಅಂತ ವೇಟ್ ಮಾಡ್ತಿದ್ದೆ. ಸೊ ತುಂಬಾ ಖುಷಿ ಆಯ್ತು ಈ ತರ ಒಂದ್ ಮೂವಿಲಿ ನಾನು ನನ್ಗೆ ಇಂಥ ಒಳ್ಳೆ ಕ್ಯಾರೆಕ್ಟರ್ ಪ್ಲೇ ಮಾಡೋ ಅವಕಾಶ ಸಿಕ್ಕಿದ್ದು. ಅಂಡ್ ಅದೇ ನೀವು ಎಲ್ಲ ನೋಡಿದಾಗೆ ನಾವು ತುಂಬಾ ಚೆನ್ನಾಗಿ ಮಾಡಿದೀವಿ ವರ್ಕ್, ಬಟ್ ಆ ವರ್ಕ್ ತುಂಬಾ ಚೆನ್ನಾಗಿ ರೀಚ್ ಆಗ್ಬೇಕು ಎಲ್ರಿಗೂ. ಎಲ್ಲರೂ ಬಂದು ನೋಡಿ, ಆ, ಖಂಡಿತ ನಿಮ್ಗೆ ಮೂವಿ ತುಂಬಾ ಇಷ್ಟ ಆಗುತ್ತೆ ಅಂತ ನಂಬಿದೀನಿ. ಸೊ ಯಾವಾಗ್ಲೂ ಸಪೋರ್ಟ್ ಮಾಡಿ, ಹೊಸಬ್ರು ಸಪೋರ್ಟ್ ಮಾಡಿ, ಆ, ಒಳ್ಳೆ ಮೂವೀಸ್ ನ ಸಪೋರ್ಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತೀನಿ.
ಖಂಡಿತ ರಿಲ್ಯಾಕ್ಸ್ ಅಂದ್ರೆ ಅಷ್ಟು ಖುಷಿಯಾಗಿದೆ. ಅಂದ್ರೆ ನಾನು ಖುಷಿ ಪಟ್ಟೆ ಅನ್ನೋಕ್ಕಿಂತ ನಾನು ಟೂ ಹಂಡ್ರೆಡ್ ಟೈಮ್ ನೋಡಿದ್ದೀನಿ ಸಿನಿಮಾನ ಮಾಡ್ಬೇಕಾದ್ರೆ. ಬಟ್ ನನಗಿಂತ ನಾನು ಇಲ್ಲಿ ನಿಂತ್ಕೊಂಡು ಜನರ ಮನಸ್ಸಲ್ಲಿ ಏನ್ ಬಂತು ಆ ಆ ರಿಯಾಕ್ಷನ್ ನೋಡಿ ತುಂಬಾ ಖುಷಿಯಾಗಿದೆ. ಸಿನಿಮಾ ಚೆನ್ನಾಗಿದೆ, ಹೀರೋಯಿಸಮು ಆಮೇಲೆ ಎಲ್ಲ ತರದ ಸ್ಟೋರಿ ಇದೆ ಇದರಲ್ಲಿ. ಲವ್ ಸ್ಟೋರಿ ಇರ್ಬೋದು, ಆಮೇಲೆ ತಾಯಿ ಮಗನ ಸೆಂಟಿಮೆಂಟ್ ಇರ್ಬೋದು, college story, school love story, college love story, women traffic, thirty years ಬ್ಯಾಕ್ದು ಒಂದು thirty years back Bengaluru underworld story ಇದೆ, ಪ್ರತಿಯೊಂದು ಇದೆ. ನಾನು ಎಲ್ಲರ ಹತ್ರ ಕೇಳ್ಕೊಳ್ಳೋದೊಂದೇ, ಸಿನಿಮಾ ಚೆನ್ನಾಗಿ ಮಾಡಿದ್ದೀನಿ, ಚೆನ್ನಾಗಿದೆ, ದಯವಿಟ್ಟು ಸಿನಿಮಾ ಬಂದು ಥಿಯೇಟ್ರಿಗೆ ಬಂದು ನೋಡಿ. ನನ್ನ ರಿಕ್ವೆಸ್ಟು, ಥಿಯೇಟ್ರಿಗೆ ಬಂದು ನೋಡಿ ಸಿನಿಮಾ. ನಾನು ಇನ್ನೊಂದು ಹೇಳಕ್ ಇಷ್ಟಪಡ್ತೀನಿ, ಚೆನ್ನಾಗಿ ಮಾಡಿರೋ ಸಿನಿಮಾನ ಬಂದು ನೀವು ದುಡ್ಡು ಕೊಟ್ಟು ನೋಡಿದ್ರೆ ನಿಮ್ಗೆ Entertainment ಸಿಕ್ಕರೆ ಖಂಡಿತ ನೀವು ಖುಷಿ ಆದ್ರೆ ನೀವು ಇನ್ನೊಂದಷ್ಟು ಜನಕ್ಕೆ ಹೋಗಿ ಹೇಳಿ ನಿಮ್ಗೆ ಏನ್ ಅನ್ಸುತ್ತೆ. ಸ್ಟ್ರೈಟ್ ಫಾರ್ ನಮ್ಮ ಪರವಾಗಿ ಹೇಳಿ ಚೆನ್ನಾಗಿದೆ ಅಂತಲ್ಲ, ಸಿನಿಮಾದಲ್ಲಿ ಏನಿದೆನೋ ಅದನ್ನ ಸ್ಟ್ರೈಟ್ ಫಾರ್ವರ್ಡ್ ಆಗಿ ಹೇಳಿ. ಚೆನ್ನಾಗಿಲ್ಲ ಅಂದ್ರೆ ನೇರವಾಗಿ ಚೆನ್ನಾಗಿಲ್ಲ ಅಂತ ಹೇಳಿ ಜನಕ್ಕೆ ಹೇಳಿ, ಚೆನ್ನಾಗಿದೆ ಅಂದ್ರೆ ಚೆನ್ನಾಗಿದೆ ಅನ್ನೋದನ್ನ ತಲುಪಿಸಿ ಅಂತ. ಯಾಕೆಂದ್ರೆ ಸಿನಿಮಾ ಥಿಯೇಟ್ರಿಗೆ ನಾನ್ ನಾನು ಪಾಸಿಟಿವ್, ನಾನು ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಪಾಸಿಟಿವ್. ಜನ ಚೆನ್ನಾಗಿರೋ ಸಿನಿಮಾನ ನೋಡ್ತಾ ಇದ್ದಾರೆ, ನೋಡ್ತಾರೆ ನೋಡ್ತಾರೆ ನೋಡ್ತಾರೆ, ಥಿಯೇಟ್ರಿಗೆ ಬರ್ತಾರೆ. ಥಿಯೇಟ್ರಲ್ಲಿ ಜನ ನಂದು ಟೇಕಪ್ ತಗೊಂಡು ಮೌಸ್ ಟಾಕನ್ನ ರೈಸ್ ಆಗಿ ಒಳ್ಳೆ ಮಟ್ಟಕ್ಕೆ ನನ್ನ ಸಿನಿಮಾ ತಲುಪುತ್ತೆ ಅನ್ನೋದು ತುಂಬಾ ವಿಶ್ವಾಸ ಇದೆ.
ಎಲ್ ಎಲ್ರಿಗೂ ಧನ್ಯವಾದ. ಈಗ ಬಂದು ಎಲ್ಲರೂ ಯಾರು ನೋಡಿದ್ರೆ ನಮ್ಗೆ ಸಪೋರ್ಟ್ ಮಾಡಿದ್ರ, ಹಾಗೆ ನೀವೆಲ್ಲರೂ ನಂಗೆ ಸಪೋರ್ಟ್ ಮಾಡಬೇಕು. ನಿಮ್ಗೆ ಏನು ಎಲ್ಲರೂ ಹತ್ರನೂ ಕೇಳೋದು, ನಿಮ್ಗೆ ಏನ್ ಅನ್ಸಿದೆ ಸ್ಟ್ರೈಟ್ ಆಗಿ ಹೇಳಿ. ಚೆನ್ನಾಗಿಲ್ಲ ಅಂದ್ರೆ ಸರ್, ಯಾಕೆ ಅಂದ್ರೆ ಜನರಿಗೆ ಆಡಿಯನ್ಸ್ಗೆ ಒಂದು ಎಲ್ಲರ ಮೇಲೂ ಒಂದು ಅಪನಂಬಿಕೆ ಬಂದಂಗಾಗಿದೆ. ಈ ಚೆನ್ನಾಗಿಲ್ದಿರೋ ಸಿನಿಮಾನು ಚೆನ್ನಾಗಿದೆ ಅಂತ ಹೇಳ್ತಾರೆ, ಚೆನ್ನಾಗೆ ಇರೋ ಚೆನ್ನಾಗಿರೋ ಸಿನಿಮಾನ ಚೆನ್ನಾಗಿದೆ ಅಂತಾನೆ ಹೇಳ್ತಾರೆ, ಎಲ್ಲಾನು ಅದೇ ತರನೇ ಹೇಳ್ತಾರೆ ಅನ್ನೋ ಮಾತು ಇದೆ. ಚೆನ್ನಾಗಿಲ್ಲ ಅನ್ಸುತ್ತಾ ಸರ್, ಸ್ಟ್ರೈಟ್ ಫಾರ್ವರ್ಡ್ ಆಗಿ ಚೆನ್ನಾಗಿಲ್ಲ ಅಂತ ಹೇಳಿ, ಚೆನ್ನಾಗಿದ್ರೆ ಚೆನ್ನಾಗಿದೆ ಅನ್ನೋದನ್ನ ನೀವು ತಲುಪಿಸಿ ಸರ್. ಹಾಗೇನೆ ನಾನು ನಾನು ಫೈನಲ್ ಆಗಿ ಒಂದೇ ಮಾತು ಹೇಳಕ್ ಇಷ್ಟಪಡೋದು, Entertainment. ನೀವು ಕೊಡೋ ನೂರು ನೂರೈವತ್ತು ನೀವು ತಗೊಳ್ಳೋ ಟಿಕೆಟ್ ಒಂದ್ ರೂಪಾಯಿ ಲಾಸ್ ಆಗಲ್ಲ ಅನ್ನೋ ಕಾನ್ಫಿಡೆನ್ಸ್, ಲಾಸ್ ಆಗಲ್ಲ ಅನ್ನೋದನ್ನ ಕಾನ್ಫಿಡೆನ್ಸ್ ಆಗಿ ಹೇಳ್ತಾ ಇದ್ದೀನಿ. ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ, ಸಿನಿಮಾ ನೋಡಿ ಆದ್ಮೇಲೆ ನೀವು ಡಿಸೈಡ್ ಮಾಡಿ ಮೌತ್ ಟಾಕ್ ಅನ್ನ.
ನಮಸ್ಕಾರ ಎಲ್ಲರಿಗೂ, ಪತ್ರಕಾರರಿಗೆ, ಮೀಡಿಯಾದವರಿಗೆ ಎಲ್ಲರಿಗೂ. ಈ ಒಂದು ಸೂರ್ಯವನ್ನು ಪಿಕ್ಚರವನ್ನು ನಮ್ಮ
ಜೋರು.
ನಮ್ಮ ಇಡೀ ಜಗತ್ತಿಗೆ ಸೂರ್ಯದ ಪ್ರಕಾಶವನ್ನು ಬೆಳಗುವಂತ ಸೂರ್ಯ ನಮ್ಮ ಕರ್ನಾಟಕದಲ್ಲಿ ಬಂದು ನಮ್ಮ ಇಡೀ ನಮ್ಮ ಕರ್ನಾಟಕದ ಜನರಿಗೆ ಒಂದು ಸೂರ್ಯನಂತೆ ಎಲ್ಲರೂ ಇರಬೇಕು ಅಂತ ನಾನು ಬಯಸುತ್ತೇನೆ. ಯಾಕಂದ್ರೆ ಅವನೇ ಸೂರ್ಯನ ಬೆಳಕೇ ಇರಲಿಲ್ಲ ಅಂತಂದ್ರೆ ನಾವು ಏನು ಸಾಧ್ಯ ಇಲ್ಲ. ಅದೇ ರೀತಿ ಈ ಪಿಕ್ಚರ್ದಲ್ಲಿ ಸೂರ್ಯನ ಒಂದು ತಾಯಿಯ ಜೋಡಿ ಸೆಂಟಿಮೀಟರ್ ಮತ್ತು ಲವ್ ಲವ್ಗೋಸ್ಕರ ಏ ಥರ ಫೈಟ್ ಮಾಡಿದ್ದಾನೆ, ತುಂಬಾ ಚೆನ್ನಾಗಿ ಬಂದಿದೆ. ಈ ಕಥೆಯನ್ನು ಸಾಗರ್ ದಾಸ್ ಅವರು ખૂબ ಚೆನ್ನ ಚೆನ್ನಾಗಿ ಬರೆದಿದ್ದಾರೆ. ಅದರಂತೆ music director, dance master, fight master, ಇನ್ನುಳಿದ ಎಲ್ಲ ಕಲಾವಿದರು ಈ ಪಿಕ್ಚರ್ದಲ್ಲಿ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಇಡೀ ನಮ್ಮ ಕನ್ನಡ ಜನರು ಈ ಒಂದು Surya the power of love ಈ ಪಿಕ್ಚರನ್ನು ನೋಡಿ ಎಲ್ಲರೂ ಒಂದು ಮನಸ್ಸು ಗೆದಿಬೇಕು. ನಮ್ಮ ಈ ನಮ್ಮಂತ ಸಣ್ಣ ಪ್ರೊಡ್ಯೂಸರಿಗೆ ಒಂದು ಒಳ್ಳೆಯ ಅವಕಾಶ ಕೊಟ್ಟಿದ್ದಕ್ಕೆ, ನಮ್ಮಂತ ಸಣ್ಣ ಪ್ರೊಡ್ಯೂಸರು ನಮ್ಮ ಕರ್ನಾಟಕದ ಒಳ್ಳೆ ಒಳ್ಳೆ ಪಿಕ್ಚರ್ ನಮಗೆ ಬರಲಿ, ನಾವು ಅದನ್ನು ಮಾಡಬೇಕಂತ ಬಯಸುತ್ತೇವೆ. ಈ Surya the power of love ಒಂದು ಒಳ್ಳೆಯ ಪಿಕ್ಚರ, ಎಲ್ಲರೂ ಬಂದು ನೋಡಿ ಕರ್ನಾಟಕದ ಕನ್ನಡಿಗರಿಗೆ ಒಂದು ಒಳ್ಳೆಯ ಹೃದಯಪೂರ್ವಕವಾಗಿ ನಮಸ್ಕಾರ ಮಾಡುತ್ತೇನೆ.
ಹಾ.
ಎಲ್ಲರಿಗೂ ಮೀಡಿಯಾದವರಿಗೆ ನಮಸ್ಕಾರ. ಈ ನಮ್ಮ ಡೈರೆಕ್ಟ್ ನಮ್ಮ ಡೈರೆಕ್ಟರ್ಗೆ ಒಂದು ಸೆಲ್ಯೂಟ್ ಆಗ್ಬೇಕು. ಯಾಕಂದ್ರೆ ಇವಾಗ ನಾನು ನೋಡಿದ್ದೀವಿ, ಸಿನಿಮಾ ಚೆನ್ನಾಗಿ ಬಂದಿದೆ. ಎಲ್ಲ ಡೈರೆಕ್ಷನ್ ಆಗಲಿ, ಮ್ಯೂಸಿಕ್ ಆಗಲಿ, ಹೇಗೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಲಿ, ಈ ಒಂದು ಕತೆ, ಸ್ಟೋರಿ ಎಲ್ಲವೂ ಚೆನ್ನಾಗಿ ಬಂದಿದೆ. ಈ- ಜನ ಇದನ್ನ ಮಾಡ್ಕೋಬೇಕು, ಜನರು ಬಂದು ನೋಡಬೇಕು. ಚೆನ್ನಾಗಿ ಮಾಡಿದ್ದಾರೆ. ನಾನು ಇವತ್ತು ನಾನು ಕೂತು ನೋಡಿದೆ ಸಿನಿಮಾ. ನನಗೆ ಎರಡು ಮೂರು ಸಲ ಸೀನಲ್ಲೇ ಅಳು ಬಂತು.
ಹ್ಮ್.
ತುಂಬಾ ಮಾಡಿದ್ದಾರೆ ಎಲ್ಲ, ಪ್ರತಿಯೊಬ್ಬರು ಹೊಸಬ್ರು ಎಲ್ಲರೂ ಮಾಡಿದ್ದಾರೆ, ಹೊಸಬ್ರು ಮಾಡಿದಾರ. ಏನ್ ಕೆಲಸ ಮಾಡಿದಾರೆ ಎಲ್ಲರೂ, ಪ್ರತಿಯೊಬ್ಬರು ಹೊಸಬ್ರು ಬೆಳ್ಕೋಬೇಕು. ಕರ್ನಾಟಿನ ಜನತೆ ಒಪ್ಕೋಬೇಕಷ್ಟೇ. Thank you.
ಒಂದೊಳ್ಳೆ ತಾಯಿ ಮಗನ ಬಾಂಧವ್ಯವನ್ನು ತೋರಿಸುವಂತ ಸಿನಿಮಾ ತುಂಬಾ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ ಸಾಗರ್ ಸರ್. ಪ್ರತಿಯೊಂದು ಕ್ಯಾರೆಕ್ಟರ್ಗಳನ್ನು ಕೂಡ ಆ, ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ಆ, ನಂದಾಗಿರ್ಬೋದು, ರವಿಶಂಕರ್ ಸರ್ ಆಗಿರ್ಬೋದು, ಪ್ರಮೋದ್ ಶೆಟ್ಟಿ ಅವ್ರದ್ದಾಗಿರ್ಬೋದು, ಶ್ರುತಿ ಮೇಡಮ್ದಾಗಿರ್ಬೋದು. ಆ, ನಮ್ಮ ಹೀರೋ ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ ಫಸ್ಟ್ ಸಿನಿಮಾದಲ್ಲೂ. ಹೀರೋಯಿನ್ ಕೂಡ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ನಿಮ್ಮೆಲ್ಲರೂ ಸಪೋರ್ಟ್ ಇರಲಿ ಸೂರ್ಯ ಚಿತ್ರದ ಮೇಲೆ ಅಂತ ಕೇಳ್ಕೊಂಡು.
Thank you, thank you.
ಸಂಕ್ರಾಂತಿಗೆ ಮೊದಲನೇ ಕನ್ನಡ ಸಿನಿಮಾ ರಿಲೀಸ್ ಆಗಿದೆ. ಆ, ದಯವಿಟ್ಟು ಕನ್ನಡ ಪ್ರೇಕ್ಷಕರು ಎಲ್ಲರೂ ಬಂದು ಹೊಸ ಸಿನಿಮಾನ ಗೆಲ್ಲಿಸಬೇಕು ಅಂತ ಕೇಳ್ಕೊತೀನಿ. ಆ, ಈ ಚಿತ್ರದಲ್ಲಿ ಅಂಡರ್ ವರ್ಲ್ಡ್ ಜೊತೆಗೆ ತಾಯಿ ಸೆಂಟಿಮೆಂಟ್, ಆಮೇಲೆ ದೊಡ್ಡ ಕಲಾವಿದರ ಬಳಗನೇ ಇದೆ. ರವಿಶಂಕರ್ ಸರ್ ಇರ್ಬೋದು, ಶ್ರುತಿ ಮೇಡಮ್ ಇರ್ಬೋದು, ಪ್ರಮೋದ್ ಪ್ರಮೋದ್ ಶೆಟ್ಟಿ ಅವರು ಇರ್ಬೋದು. ಆ, ತುಂಬಾ ಒಳ್ಳೆ ಪ್ರಯತ್ನ ಮಾಡಿದ್ದಾರೆ. ಎಲ್ಲರೂ ಬಂದು ಚಿತ್ರನ ನೋಡಿ ಬೆಂಬಲಿಸಿ ಅಂತ ಕೇಳ್ಕೊತೀನಿ. ಧನ್ಯವಾದ.